ಹಾಯ್, ಹಲೋ, ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ ರೀ. ನಾವು ಕೂಡ ಎಲ್ಲರೂ ಆರಾಮದೀವಿ ನೋಡ್ರಿ. Welcome back to my YouTube channel. ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ಬ್ಲಾಗ್ನ ನಾನು ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡೀನಿ ರೀ. 4:35 ಆಗೈತಿ ನೋಡ್ರಿ. ಈ ಟೈಮ್ 4:35 ಆಗೈತಿ. ಯಾಕಂದ್ರೆ ಯಾಕೆ ಎಷ್ಟು ಜಲ್ದಿ ಸ್ಟಾರ್ಟ್ ಮಾಡೀನಿ ಅಂದ್ರೆ, ನಿನ್ನೆನೇ ಈ ಬ್ಲಾಗ ಸೂಟ್ ಮಾಡೋದಿತ್ತು. ನಿನ್ನೆ ಸ್ವಲ್ಪ ಭಾಳ ಕೆಲಸ ಇರೋದ್ರಿಂದ ಈ ಬ್ಲಾಗ್ ಸೂಟ್ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ನಿನ್ನೆ ಸ್ವಲ್ಪ ಎಲ್ಲ ಬ್ಯಾಳಿದ ಹಸನ್ ಮಾಡಾಕತ್ತೀವಿ ರೀ. ಅವು ತೊಗರಿದ, ತೊಗರಿ ಬ್ಯಾಳೆ, ಕಡಲೆ ಬೇಳೆ ಎಲ್ಲ ರೆಡಿ ಮಾಡಾಕತ್ತೀವಿ. ಹಂಗಾಗಿ ನಿನ್ನೆ ಮಾಡ್ಬೇಕಂದು ಬ್ಲಾಗ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಈಗ ವಾಕಿಂಗ್ ಹೋಗೋ ಟೈಮ್ ಆಗೈತಿ, ಯೋಗ ಕ್ಲಾಸಿಗೆ ಹೋಗೋ ಟೈಮ್ ಆಗೈತಿ, ವಾಕಿಂಗ್ ಹೋಗೋ ಟೈಮ್ ಆಗೈತಿ. ಹಾಗಾಗಿ ಈ ಬ್ಲಾಗ್ನ ಸೂಟ್ ಮಾಡಿ ಹೋಗ್ಬೇಕಂತೇಳಿ ಜಲ್ದಿನೇ ಎದ್ದೀನಿ ರೀ. ಎದ್ದು ಫುಲ್ ಎಲ್ಲ ರೆಡಿ ಆಗಿಬಿಟ್ಟೀನಿ. ರೆಡಿಯಾಗಿ ಈಗ ನಾ ಬ್ಲಾಗ ಸ್ಟಾರ್ಟ್ ಮಾಡೀನಿ ರೀ. ಯೋಗ ವಾಕಿಂಗ ಎಷ್ಟು ಗಂಟೆಗಂದ್ರೆ 5:30ಗೆ ಅದು ಹೋಗ್ತೀವಿ ರೀ, ಮನೆ ಬಿಡ್ತೀವಿ. ಇನ್ನೂ 1 ಗಂಟೆ ಟೈಮ್ ಐತ್ರಿ ನಂಗೆ. ಹಂಗಾಗಿ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಬ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಸ್ವಲ್ಪ ಜಲ್ದಿ ಎದ್ದು ರೆಡಿಯಾಗಿ ನೋಡಿರಿ. ಎಲ್ರಿಗೂ ಗುಡ್ ಮಾರ್ನಿಂಗ್, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಮ್ರಿ. ಈಗ ನಾನು ಎದ್ದಂತೂ ಏನೂ ಕೆಲಸ ಮಾಡಿಲ್ಲ ರೀ. ಎದ್ದೀನಿ, ತಲೆ ಇಕ್ಕೊಂಡಿನಿ ಎಲ್ಲ, ಸ್ವಲ್ಪ ತಲೆ ಎಲ್ಲ ಹೊಲಸಾಗಿತ್ತು, ತಲೆ ಎಲ್ಲ ಹಿಕ್ಕೊಂಡೆ. ಹಂಗೆ ಸ್ವಲ್ಪ ಬ್ಲಾಗ್ ಮಾಡೋದೈತಂತೆ ಒಂಚೂರು ಲಿಪ್ಟಿಕ್ನು ಹಚ್ಕೊಂಡೀನಿ ನೋಡಿರಿ. ಹಂಗೆ ಒಂದು ಸ್ವಲ್ಪ ಟಿಕ್ಲಿ ಹಚ್ಕೊಂಡೆ, ಆಯ್ತು ತಲೆ ಇಕ್ಕೊಂಡೆ, ಆಯ್ತು ಜಸ್ಟ್ ಡ್ರೆಸ್ ಚೇಂಜ್ ಮಾಡಿಕೊಂಡು ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಒಂದು ಗ್ಲಾಸ್ ನೀರು ಕಾಸ್ಕೊಂಡು ನೀರು ಕುಡ್ದೀನಿ ರೀ. ನೀರು ಕುಡಿದು ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನೋಡಿರಿ. ಇವತ್ತು ಯಾಕಪ್ಪ ಇಷ್ಟು ಜಲ್ದಿ ಬ್ಲಾಗ್ ಸ್ಟಾರ್ಟ್ ಮಾಡ್ಯಾಳ ಅಂತ ನೀವು ಕೇಳ್ಬೋದು. ನಾನೊಂದು ಏನೋ ಆರ್ಡ್ರ್ ಹಾಕೀನಿ ರೀ ಮೀಶೋದಾಗ, ಬಂದೈತಿ. ಇದು ಹೆಂಗೆ ಇರ್ತೈತಿ ಏನು ಅನ್ನೋದು ಇದನ್ನು ಓಪನ್ ಮಾಡಬೇಕು, ನಿಮ್ಮ ಮುಂದೆ ಓಪನ್ ಮಾಡಬೇಕು, ನಿಮಗೂ ತೋರಿಸ್ಬೇಕು ಅಂತ ಹೇಳ್ಕಿಸಿಂದ್ರ ಈ ಬ್ಲಾಗ್ನ ನಾನು ಇವತ್ತು ಇಷ್ಟು ಮುಂಜಾನೆ ಮಾಡಾಕತ್ತೀನಿ ನೋಡಿರಿ. ಬರ್ರಿ, ಇದನ್ನು ಓಪನ್ ಮಾಡೋಮು, ಹೆಂಗೈತಿ ನೋಡೋಮ್ ಬರ್ರಿ. ಈಚೆ ಕಡೆನೂ ಬಾಯಿ ಇಲ್ಲ, ಈಚೆ ಕಡೆನೂ ಬಾಯಿ ಇಲ್ರಿ. ಇದು ಹರಿದು ಎಲ್ಲೈತಿ ನೋಡ್ರಿ. ಹಾಂ, ಇಲ್ಲ ಐತಿ, ಇಲ್ಲ ಐತಿ.
ತೋರಿಸಲ್ರಿ ನಿಮ್ಗೆ. ಟಂಟಡ. ಏನು ಹೇಳ್ರಿ ನೋಡಮ್ಮಿ, ಏನಿರ್ಬೋದು ಗೆಸ್ ಮಾಡಿರಿ. ವಾವ್, ಎರಡು ಅದಾವ್ರಿ, ಇದು ಒಳಗಿಂದೊಂದು ಇದೊಂದು. ಏನಿರ್ಬೋದು ಜಸ್ಟ್ ಗೆಸ್ ಮಾಡಿ ನೋಡ್ರಿ, ಹೇಳ್ರಿ. ಆಲ್ರೆಡಿ ಗೊತ್ತಾಗಿರ್ಬೋದು, ಕೆಲವ್ರಿಗೆ ಗೊತ್ತಾಗಿರ್ತೈತಿ, ಕೆಲವ್ರಿಗೆ ಗೊತ್ತಾಗಿಲ್ಲ. ಇವು ಯೋಗ ಮ್ಯಾಟ್ರಿ. ಈಗ ನಾವು ಮುಂಜಾನೆ ನಿನ್ನೆ ಬಂದವು, ಇವ್ರ ಸಂಬಂಧ ಎಷ್ಟು ದಿನದಿಂದ ಕಾಯಕತ್ತೀವಿ. ಯಾವಾಗ ಆರ್ಡ್ರ್ ಹಾಕಿವಿ ಅಂದ್ರೆ ಎಷ್ಟನೇ ತಾರೀಕಿಗೆ ಆರ್ಡ್ರ್ ಹಾಕಿದ್ದಮ್ರಿ ನೋಡ್ತೀನಿ. ಮೀಶೋ ಒಳಗೆ ಹಾಕೀವಿ. ಇಲ್ಲಿ ಡೇಟ್ ತೋರ್ಸಾಕತ್ತಿಲ್ಲ ರೀ, ಡೆಲಿವರಿ ಆಗೈತಲ್ಲ, ಹಂಗಾಕಿಸಿಂದ್ರ ಡೇಟ್ ತೋರ್ಸಾಕತ್ತಿಲ್ಲ. ಏಪ್ರಿಲ್ 2ನೇ ತಾರೀಕೆ ಲಾಸ್ಟ್ ಡೇಟ್ ಇತ್ತಿದ್ದು ಬರ್ಲಾಕ. ಏಪ್ರಿಲ್ 2ನೇ ತಾರೀಕೆ ಲಾಸ್ಟ್ ಡೇಟ್ ಇತ್ತು, ಬರಲಿಲ್ಲ. ಮತ್ತು ನಾನು ಮೀಶೋ ಕಂಪ್ನಿಗೆ ಫೋನ್ ಹಚ್ಚಿ ಕಂಪ್ಲೇಂಟ್ ರೇಸ್ ಮಾಡಿದೆ. ಕಂಪ್ಲೇಂಟ್ ರೇಸ್ ಮಾಡಿದಾಗ ನಿನ್ನೆ 3ನೇ ತಾರೀಕಿಗೆ ಬಂದೈತಿ, ಇವತ್ತು 4ನೇ ತಾರೀಕು. ಯೋಗ ಕ್ಲಾಸಿಗೆ ತೊಗೊಂಡು ಹೋಗ್ಲೇಬೇಕು. ಈಗ ಹೋದ್ವಂದ್ರೆ ವಾಪಸ್ ಮನೆಗೆ ಬರಲ್ಲ, ಅಲ್ಲೇ ಇಟ್ಟು ಬರ್ತೀವಿ. ಅಲ್ಲೇ ಅಲ್ಲೇ ತಗೊಳ್ದು, ಅಲ್ಲೇ ಯೋಗ ಮಾಡೋದು, ಮತ್ತು ಅಲ್ಲೇ ಇಟ್ಟು ಬರೋದು, ಹಂಗೆ ಮಾಡ್ತೀವಿ ರೀ. ಹಂಗಾಕಿಸಿಂದ್ರ ಈಗ ಇದನ್ನು ತೋರಿಸ್ಬೇಕು, ಮತ್ತು ಹೋದು ಅಂದ್ರೆ ಮನೆಗೆ ಬರಲ್ಲ ಅಂತೇಳಿ. ಯಾಕಂದರೆ ಇಷ್ಟು ದಿನ ಯೋಗ ಮ್ಯಾಟ್ ಇಲ್ಲ ರೀ ಯೋಗ ಮಾಡೀವಿ. ಎಲ್ಲರೂ ಇನ್ನೂ ಯಾವಾಗ ತರ್ತೀರಿ ಯೋಗ ಮ್ಯಾಟ್, ಯಾವಾಗ ತರ್ತೀರಿ ಅಂಥೇಳಿ ಕೇಳಾಕತ್ತಿದ್ರಿ. ಇಲ್ಲ ಆರ್ಡ್ರ್ ಹಾಕೀವ್ರಿ, ಬರ್ತೈತಿ ಬರ್ತೈತಿ ಅಂಥೇಳಿ ಹೇಳಾಕತ್ತಿದ್ದೇವೆ ರೀ ನಾವು. ಆಲ್ಮೋಸ್ಟ್ ಒಂದು ತಿಂಗಳೇ, ಆಲ್ಮೋಸ್ಟ್ ಒಂದು ತಿಂಗಳೇ ಆಗಕ್ಕೆ ಬತ್ರಿ ನಾವು ಯೋಗ ಕ್ಲಾಸಿಗೆ ಹೊಂಟು. ಒಂದು ತಿಂಗ್ಳು ಆಗಿ ಹೋಯ್ತು ಅನ್ಕೋತೀನಿ. ಆದರೂ ಯೋಗ ಮ್ಯಾಟ್ ಇಲ್ಲಾರೇನೆ ನಾವು ಯೋಗ ಮಾಡೀವಿ. ಅಲ್ಲೆಲ್ಲ ಅವ್ರು ತಾಡ್ಪತ್ರೆ ಹಾಸಿರ್ತಾರೆ, ಅದ್ರ ಮೇಲೇ ಯೋಗ ಮ್ಯಾಟ್ ಇಲ್ಲಾರೆ ಯೋಗ ಮಾಡೀನಿ. ಅವರೆಲ್ಲರೂ ಅಂತೂ ತೊಗೊಂಬರ್ರಿ ತೊಗೊಂಬರ್ರಿ, ಮಾರ್ಕೆಟ್ಗೆ ಹೋರಿ ತೊಗೊಂಬರ್ರಿ, ಎಷ್ಟು ಪ್ರೈಸ್ ಐತೆ ಅಂತ ಹೇಳಿದ್ರಿ. ನಾನು ಎಷ್ಟು ಪ್ರೈಸ್ ಕೊಟ್ಟೀನಿ ಅನ್ನೋದು ಹೇಳ್ತೀನಿ. ಇಲ್ಲಿ ಮಾರ್ಕೆಟ್ನಾಗ ಎಷ್ಟು ಪ್ರೈಸ್ ಅದಾವ ಅನ್ನೋದು ಹೇಳ್ತೀನಿ. ಹಂಗೆ ಇದ್ರ ಕ್ವಾಲಿಟಿ ಹೆಂಗೈತಿ ನೋಡುಂಬರ್ರಿ ಮೊದಲು. ಯಾಕಂದ್ರೆ ನಾನು ನೋಡೀನಿ ರೀ ಅವರು ಯೋಗ ಮಾಡಿದ್ದೆಲ್ಲ ಕ್ವಾಲಿಟಿಗಳು. ಅವ್ರು ಎಟ್ಟು ಅಂದ್ರೆ 475 ಕೊಟ್ಟೀನಿ ಅಂತ ಹೇಳ್ಯಾರ. 475 ಕೊಟ್ಟಿವಿ ನಾವು. ಇಲ್ಲೇ ಹೋಗಿ ತೊಗೊಂಬರೋದು ಬಿಟ್ಟು ಯಾಕೆ ಸುಮ್ಮ ಇದು ಮಾಡಾಕತ್ತೀರಿ, ಇಲ್ಲೇ ಹೋಗಿ ತರಬೇಕಿಲ್ಲ ಮಾರ್ಕೆಟ್ ಒಳಗೆ ಹೋಗಿ 475 ರೂಪಾಯಿ ಕೊಟ್ರೆ ಎಂಥವು ಬೇಕಂಥವು ಸಿಗ್ತಾವ ಅಂಥೇಳಿ ಹೇಳಿದ್ರಿ. ನಾವು ಸ್ವಲ್ಪ ಈ ಕಡೆ ಆನ್ಲೈನ್ದಾಗ ನೋಡಿದೆವು, ಈ ಕಡೆ ಅದಕ್ಕಿಂತ ಬೆಟ್ರ್ ಅಂತ ನಮಗೆ ಅನ್ನಿಸ್ತು. ಅಂದ್ರೆ ರೇಟ್ ಒಳಗೆ, ಪ್ರೈಸ್ ಒಳಗೆ ಕ್ವಾಲಿಟಿ ಹೆಂಗೆ ಅದಾವ ಈಗ ನೋಡ್ಬೇಕು ರೀ. ಪ್ರೈಸ್ ಒಳಗೆ ಬೆಟ್ರ್ ಅನ್ನಿಸ್ತು, ಹಾಗಾಗಿ ಇಲ್ಲ ಹಾಕ್ದೆವು ನೋಡಿರಿ ನೀವು. ಬರ್ರಿ ನೋಡು ಕ್ವಾಲಿಟಿ ಹೆಂಗೆ ಅದಾವ ಅಂಥೇಳಿ ಚೆಕ್ ಮಾಡಮ್ ಬರ್ರಿ. ಇವೆರಡು ಕಟ್ಟಾಕ್ರಿ, ಇವೆರಡು ಕಟ್ಟಾಕ ಅದಕ್ಕೊಂದು ಇದಕ್ಕೊಂದು ಎರಡು ಕೊಟ್ಟಾರಿ ಯೋಗ ಮ್ಯಾಟ್ ಕಟ್ಟಕ್ಕೆ. ಬರ್ರಿ ನೋಡುಮು. ಇವು ಕಾಂಬೋ ಆಫರ ಹಾಕೀನಿ ರೀ ನಾನು, ಎರಡು ಇದ್ದೀವು ಕಾಂಬೋ ಆಫರ ಹಾಕೀನಿ. ಯಪ್ಪ ನೋಡ್ರಿ ಇಷ್ಟು ದೊಡ್ಡ ಅದಾವ. ಅದೆಲ್ಲ ಚಲೋ ಅದಾವ ರೀ, ಚಲೋ ಅದಾವ. ಚಲೋ ಅದಾವ. ಹೆಂಗೆ ಹಾಕಿವಪ್ಪ ಅಂತಂದ್ರೆ ನಾವು 300 ರೂಪಾಯಿಗೆ ಎರಡು ಹಾಕೀವಿ ರೀ. 300 ರೂಪಾಯಿಗೆ ಎರಡು ಆರ್ಡ್ರ್ ಮಾಡೀವಿ ನೋಡ್ರಿ. ಚಲೋ ಐತಪ್ಪ, ಮಸ್ತ್ ಐತಿ. ಅಂತೂ ಇಂತೂ ಫೈನಲ್ ಯಾವಾಗ ಯೋಗ ಮ್ಯಾಟ್ ಬರ್ತೈತಪ್ಪ, ಯಾವಾಗ ಯೋಗ ಮ್ಯಾಟ್ ಬರ್ತೈತಿ ಅಂತ ಅನ್ನಕತ್ತಿದ್ವಿ. ಯೋಗ ಮ್ಯಾಟ್ ಬಂದು ಖುಷಿ ಆಯಿತು. ಇದೊಂದು ಕಲರ್ ಇದೊಂದು ಕಲರ ಕಾಂಬೋ ಆಫರ್ ಹಾಕಿರಿ ನೋಡ್ರಿ ಹೆಂಗದವ. ಯಾವ ಕಲರ್ ಇಷ್ಟ ಆಯ್ತು ನಿಮಗೆ ಕಮೆಂಟ್ ಮಾಡೋದು ಮರಿಬೇಡ್ರಿ. ಎರಡೂ ಕಲರ ಚಂದ ಅದಾವ. ನಿಮ್ಗೆ ಯಾವ ಕಲರ್ ಇಷ್ಟ ಆಯಿತು ಕಮೆಂಟ್ ಮಾಡಿರಿ. ಆ್ಯಂಡ್ ಇದ್ರ ಪ್ರೈಸ್ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿರಿ. ಇಲ್ಲೇ ಮಾರ್ಕೆಟ್ ಒಳಗೆ ಹೋಗಿ ತೊಗೊಂಡ್ರೆ ಒಂದೊಂದು ಮ್ಯಾಟಿಗೆ 475 ರೂಪಾಯಿ ಇದ್ದು. ಅವ್ರು ಹೇಳಿದರು ಇಷ್ಟಿಷ್ಟು ಅದಾವ ಹೋಗಿ ತೊಗೊಂಬರ್ರಿ ನಾವೆಲ್ಲ ತಂದೀವಿ ಅಂಥೇಳಿ. ನಾವು ಸ್ವಲ್ಪ ಮುಂದೆ ಹೋಗಿ ಗೊತ್ತಲ್ರಿ ನಾವೆಲ್ಲ ಮೊದಲೇ ನ್ಯೂ ಜನ್ರೇಷನ್, ಸ್ವಲ್ಪ ಮುಂದೆ ಹೋಗಿದಿಂದ ಆನ್ಲೈನ್ದಾಗ ಆರ್ಡ್ರ್ ಹಾಕೀವಿ ರೀ. ಬಟ್ ಬರೋದೇ ಸ್ವಲ್ಪ ಭಾಳ ಡಿಲೇ ಆಯ್ತು, ಅಂದ್ರೆ ಫೈನಲಿ ಬಂದು ರೀ. ನೋಡಿರಿ ಹಿಂಗದಾವ ಯೋಗ ಮ್ಯಾಟ್ಗಳು, ಚಂದ ಅದಾವ. ಫೈನಲಿ ನಾವು ಯೋಗ ಮ್ಯಾಟ್ ಮ್ಯಾಗ ಯೋಗ ಮಾಡೋದು ಯೋಗ ಕೂಡಿ ಬಂತು ಅಂತ ಹೇಳ್ತೀನಿ ರೀ. ನೋಡಿ ನೋಡಿ ನಿಮ್ಮ ಮುಂದೆ ಚಂದ ಅದಾವ ರೀ. ನೋಡಿರಿ ಕ್ವಾಲಿಟಿ ಎಲ್ಲ ಚಂದ ಅದಾವ, ಸಾಫ್ಟ್ ಅದಾವ. ಸಾಫ್ಟ್ ಅದಾವ. ಇಷ್ಟು ನೀಟಾಗೆ ಹಿಕ್ಕೊಂಡು ಹೋಗಿರ್ತೀವಲ್ಲ ರೀ ಯೋಗಕ್ಕೆ, ಕೂದಲೆಲ್ಲ ತಡ್ರಾಗಿರ್ತಾರೆ ರೀ ಸ್ವಲ್ಪ ಎಲ್ಲ ಹಿಂಗೆ. ಮೊದಲೇ ಎಣ್ಣೆ ಹಚ್ಚಲ್ಲಲ್ರಿ, ಹಾಗಾಗಿ ಎಲ್ಲ ಕೂದಲೆಲ್ಲ ತಡ್ರೆದ್ದಿರ್ತಾವೆ. ಯಾಕಂತಂದ್ರೆ ಯಾಕೆ ತಡ್ರಿ ಹೇಳ್ತಾವೆ ಅಂತಂದ್ರೆ ಅಲ್ಲಿ ಮಕ್ಕೊಂದು ಈಚೆ ಕಡೆ ಬಾಜು ಹೊಳ್ಳಿ ಈಚೆ ಕಡೆ ಬಾಜು ಹೊಳ್ಳಿ ಎಲ್ಲ ಯೋಗ ಮಾಡೋದು ಇರ್ತೈತೆ ರೀ. ಹಾಗಾಗಿ ನೀವು ಏನ್ರಿ ನಿಮ್ಮ ಮನೆ ಸಮೀಪ ಯೋಗ ಕ್ಲಾಸ್ ಇತ್ತಂದ್ರೆ ತಪ್ಪದೆ ಯೋಗ ಕ್ಲಾಸಿಗೆ ಹೋಗ್ರಿ. ಮತ್ತು ಡೈಲಿ ವಾಕಿಂಗ್ ಮಾಡಿರಿ, ವಾಕಿಂಗ್ ಮಾಡೋದು ಬಿಡಬ್ಯಾಡ್ರಿ. ಯಾಕಂದ್ರೆ ಈಗ ವಾಕಿಂಗ್ ಮಾಡೋದು ಬೆಟ್ರ್ ಅಂತ ಹೇಳ್ತೀನಿ ರೀ. ಯಾಕಂದ್ರೆ ನಾಳೆ ಮತ್ತು ಮುಂದೆ ದಮ್ ಆದ ಬಳಿಕ ವಾಕಿಂಗ್ ಮಾಡಕ್ಕೆ ಹೋದ್ರೆ ಯೂಸ್ ಇಲ್ಲ ರೀ. ಈಗ ನೀವು ಸಣ್ಣ ಇರಾಗ ಇದರ ಅವಕಾಶನ ಪಡ್ಕೋರಿ, ಈಗ ವಾಕಿಂಗ್ ಮಾಡೋರಿ, ನಾಳೆ ದಮ್ ಆಗೋದು ತಪ್ಪಿಸ್ಕೋರಿ. ಈಗ ವಾಕಿಂಗ್ ಗೀಕಿಂಗ್ ಮಾಡಿದ್ರಿ ಅಂದ್ರೆ ಮುಂದೆ ಏನೂ ಕಷ್ಟ ಇರಲ್ಲ ನಿಮ್ಗೆ. ಇಲ್ಲಾಂದ್ರೆ ಮತ್ತು ಮುಂದೆ ಒಂದಲ್ಲ ಒಂದಿನ ಮಾಡಲೇಬೇಕಾಗ್ತೈತಿ. ಮುಂದೆ ಕಾಲು ಹಿಡಿಯಲ್ಲ, ಕೈ ಹಿಡಿಯಲ್ಲ, ಆರಾಮ್ಸೆ ತಿರ್ಗಾಡ್ಬೋದು. ನೀವು ಎಲ್ಲಿ ತಿರ್ಗಾಡಲಿಲ್ಲ ಅಂದ್ರೆ ಸ್ವಲ್ಪ ಏನಾರ ಹಿಂಗೆ ಕಾಲು ಎತ್ತಿ ಏನರ ತೊಗೊಂಡ್ರೆ ಹಿಂಗೆ ಮಕ್ಕೊಳಗೆ ಏನರ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಕಾಲು ಹಿಂಗೆ ಆ ಕಡೆ ಈ ಕಡೆ ಹಾಕಿ ಆ ಕಡೆ ಮಕ್ಕೊಂಡ್ರೆ ಮಾಡಿದ್ರೆ ಕಾಲು ಹಿಡಿತಾವೆ. ಬಟ್ ನೀವು ವಾಕಿಂಗ್ ಮಾಡೋದ್ರಿಂತಾಗಲಿ ಯೋಗ ಹಚ್ತೀರಿ ಹಚ್ಚಿರಿ ಬಿಡ್ತೀರಿ ಬಿಡಿರಿ, ಅದು ನಿಮ್ಮ ಇಷ್ಟ. ನಾವು ಯೋಗ ಕ್ಲಾಸಿಗೆ ಹಚ್ಚಿದ್ದಿಲ್ಲ ಎಷ್ಟೋ ದಿನ, ಜಸ್ಟ್ ವಾಕಿಂಗ್ ಮಾಡ್ತಿದ್ವಿ. ಅಲ್ಲಿ ನಮ್ಮ ಏರಿಯಾದಾಗ ಐತಿ, ಒಂದೆರಡು ದಿನ ಹೋಗಿದ್ವಿ. ಹೋಗಿ ಆಮೇಲೆ ಮೊದಲೇ ಹೋಗಿದ್ವಿ ರೀ, ಒಂದು ವಾರ ಹೋದ್ವಿ. ಹೋಗಿ ಆಮೇಲೆ ಬಿಟ್ಟಿದ್ವಿ. ಆಮೇಲೆ ಅವ್ರು ಯೋಗ ಕ್ಲಾಸಿನ ಅಂಟೆದು ಬಂದು ಕಿಸಿಂದ್ರ, ಇಲ್ಲ ನೀವು ಬರ್ರಿ ಬರ್ರಿ ಬರ್ರಿ, ಬಿಡಬೇಡ್ರಿ, ತಪ್ಪಿಸ್ಬೇಡ್ರಿ, ಬರ್ರಿ, ನೀವು ತಪ್ಸಕ್ಕೆ ಹೋಗ್ಬೇಡ್ರಿ, ಬರ್ರಿ ಅಂಥೇಳಿ ಬಿಡಲಿಲ್ಲ ರೀ ಅವರು. ಮತ್ತೆ ಯೋಗ ಕ್ಲಾಸಿಗೆ ಹೊಂಟೇವ್ರಿ. ಯೋಗ ಕ್ಲಾಸ್ನಾಗ ಹೇಳ್ಬೇಕಂದ್ರೆ ಎಲ್ಲರೂ ಹಿರಿಯರೇ ಅದಾರ ರೀ, ಎಲ್ಲರೂ ಹಿರಿ ಜೀವಗಳೇ ಅದಾವ. ಅಜ್ಜಗಳು, ಅಂಕಲ್ಗಳು, ಅಂಕಲ್ ಅಂದ್ರೂ ದೊಡ್ಡ ದೊಡ್ಡ ವಯಸ್ಸು, 45 ವಯಸ್ಸಿನ ಮ್ಯಾಗಿನವರೇ ಅದಾರ, ಅದ್ರ ಕೆಳಗಿನವ್ರು ಯಾರೂ ಇಲ್ಲರಿ. ಎಲ್ಲರೂ 50 ವಯಸ್ಸು ಮ್ಯಾಲಿನವ್ರೇ ಅಜ್ಜಗಳು. ಮತ್ತು ಅಂಟಿಗಳು ಹಂಗೆ, ಅಂಟಿಗಳು ಒಂದು ಸ್ವಲ್ಪ ಜನ, ಅಂಟಿಗಳು ಒಬ್ಬಾಕಿ ಅಜ್ಜಿ ಅದಾಳ, ಒಂದು ಮೂರು ಜನ ಅಜ್ಜಿ ಅದಾರ, ಉಳ್ಕದವರು ಅಂಟಿಗಳು ಅದಾರ ರೀ. ಯೋಗ ಕ್ಲಾಸ್ ಒಳಗೆ ಹುಡುಗಿಯರಂದ್ರೆ ನಾನು ನಮ್ಮ ಅಕ್ಕ ಇಬ್ಬರೇ ರೀ ಹುಡುಗಿಯರಂದ್ರೆ, ಸಣ್ಣವ್ರು ಅಂದ್ರೆ. ಆದ್ರೆ ಒಟ್ಟರು ಭಾಳ ಚಲೋ ಅದಾರ ರೀ. ಯೋಗ ಕ್ಲಾಸ್ ಗುರುಗಳು ಮೂರು ಜನ ಯೋಗ ಕ್ಲಾಸ್ ಗುರುಗಳು ಅದಾರ. ಒಬ್ಬರು ಹಿರೇಮಠ ಸರ್ ಅಂತ ಹೇಳಿದಾರ, ಒಬ್ಬರು ಕರಿಗೌಡ್ರು ಸರ್ ಅಂತದಾರ, ಒಬ್ಬರು ಸಿಂದೊಳ್ಳಿ ಸರ್ ಅಂತ ಹೇಳಿದಾರ. ಮೂರು ಜನ ಯೋಗ ಕ್ಲಾಸ್ ಸರ್ ಅದಾರ. ಮೂರು ಜನ ಮ್ಯಾಗ್ ಅಲ್ಲಿ ಕೂತ್ಕಿಸಿಂದ್ರ ಮ್ಯಾಗ ಕೂತು ಯೋಗ ಕ್ಲಾಸ ನಡೆಸ್ಕೊಡ್ತಾರೆ ರೀ. ಭಾಳ ಚಂದ ಇರ್ತೈತೆ ಯೋಗ ಕ್ಲಾಸ, ಹೆಂಗೆ ಟೈಮ್ ಹೋಗ್ತೈತೆ ಗೊತ್ತಾಗಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯೋಗ ಕ್ಲಾಸ ಸ್ಟಾರ್ಟ್ ಆಗೋದು 5 ಗಂಟೆಗೆ ಸ್ಟಾರ್ಟ್ ಆಗ್ತೈತೆ ರೀ. 5 ಗಂಟೆಗೆ ಸ್ಟಾರ್ಟ್ ಆಗ್ತೈತಿ. ನಾವು 5 ಗಂಟೆಗೆ ಹೋಗಲ್ಲ, ಅಷ್ಟು ಗಂಟೆಗೆ ಹೋಗೋಕ್ಕಾಗಲ್ಲ. 5 ಗಂಟೆಗೆ ಹೋಗ್ಬೇಕಂದ್ರೆ ನಾವು ಡೈಲಿ 4 ಗಂಟೆಗೆ ಏಳ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲಿದಿಂತ ನಾವು ಮತ್ತೆ ಯೋಗ ಕ್ಲಾಸ್ ತನಕ ನಡ್ಕೋತ ಹೋಗ್ತೀವಿ ರೀ, ಗಾಡಿಗೆ ಅದು ಹೋಗಲ್ಲ. ಯಾಕಂದ್ರೆ ಅದೇ ನಮ್ಮ ಮನೆಗಿದ್ದಿಂದ ದೂರ ಇಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಐತೆ ಅಷ್ಟೇ. ಹಾಗಾಗಿ ನಡ್ಕೋತ ಹೋಗ್ತೀವಿ. ಮತ್ತು ವಾಕಿಂಗು ಆಗ್ತೈತೆ ರೀ, ವಾಕಿಂಗು ಆಗ್ತೈತಿ. ಹಿಂಗೆ 5:30ಗೆ ಬಿಡ್ತೀವಿ ರೀ ಮನೆ. 5:30ಗೆ ಬಿಟ್ಟೆವು ಅಂದ್ರೆ 4:46 ಆಯ್ತು. 5:30ಗೆ ಮನೆ ಬಿಡ್ತೀವಿ. 5:30ಗೆ ಮನೆ ಬಿಟ್ವಿ ಅಂದ್ರೆ ಅಲ್ಲಿ ಒಂದು 15 ನಿಮಿಷನಾಗ ಅಲ್ಲಿರ್ತೀವಿ ರೀ, 5:45ಕ್ಕದು ಅಲ್ಲಿರ್ತೀವಿ. ಆಲ್ಮೋಸ್ಟ್ 5:30 ಒಳಗನೆ ಬಿಡಕ್ಕೆ ಟ್ರೈ ಮಾಡ್ತೀವಿ. ಯಾಕಂದ್ರೆ ಜಲ್ದಿ ಹೋಗ್ಬೇಕು, ಎಲ್ಲ ಯೋಗಾನ ನಾವು ಮಾಡಬೇಕು ಅಂಥೇಳಿ. ಇನ್ನೂವರೆಗೂ ಕರೆ ಹೇಳ್ತೀನಿ ರೀ, ಒಂದಿನ ರೀ ಯೋಗ ಸ್ಟಾರ್ಟ್ ಆಗೋ ಟೈಮಿಗೆ ಹೋಗಿಲ್ಲ. ಯೋಗ ಸ್ಟಾರ್ಟ್ ಆಗೋ ಟೈಮಿಗಂತೂ ಹೋಗೇ ಇಲ್ಲ. ಯೋಗ ಸ್ಟಾರ್ಟ್ ಆದಮೇಲೆ ಹೋಗ್ತೀವಿ, ಆದ್ರೆ ಯೋಗಾನ ಎಂಡ್ ಮಾಡೇ ಬರ್ತೀವಿ. ಯಾಕಂದ್ರೆ ಯೋಗ 7 ಗಂಟೆಗೆ ಮುಗಿಸ್ತಾರೆ ಅವರು. ಮೊದಲು ಏನಿತ್ತಂದ್ರೆ 7 ಗಂಟೆಗೆ ಯೋಗ ಮುಗಿಸ್ತಿದ್ದಿಲ್ಲ, ಲೇಟಾಗಿ ಯೋಗ ಮುಗಿಸ್ತಿದ್ರು. ಹಂಗಾಗಿ ಕಿಸಿಂದ ಒಂದಿಬ್ಬರು ಮೂರು ಮಂದಿ ಹೆಣ್ಮಕ್ಳು ಸಟ್ಕೊಂಡು ಯೋಗ ಕ್ಲಾಸಿಗೆ ಬರೋದು ಬಿಟ್ಟಿದ್ರಿ. ಯಾಕಂದ್ರೆ ಗಂಡು ಮಕ್ಳು ಅಜ್ಜಗಳು ಏನಂತಿದ್ರು, ಅವ್ರದ್ದು ಏನು ಇರ್ತೈತ್ರಿ ಕೆಲಸ, ಹಂಗಾಗಿ ಕಿಸಿಂದ ಯಾವಾಗ ಯಾಕೆ ಮುಗಿಯಲಕ್ಕ ಅಂತಂತಿದ್ರು. ಹಂಗಾಗಿ 6:30ಗೆ ಮುಗ್ಸಕತ್ತಾನೆ ಹೆಣ್ಮಕ್ಳು, ನೀವೇನು ರೀ ಸರ ಅವ್ರು ಹೇಳ್ದಂಗೆ ಕೇಳ್ತೀರಿ, 6:30ಗೆ ಅದು ಮುಗಿಸ್ತೀರಿ, ನಾವು ಹೆಣ್ಮಕ್ಳು ಅದೀವಿ, ಮನ್ಯಾಗ ಮಕ್ಳು ಸ್ಕೂಲ್ ಡಬ್ಬಿ ಮಾಡೋದಿರ್ತೈತಿ, ಗಂಡದೇರಿಗೆ ಡ್ಯೂಟಿಗೆ ಹೋಗ್ತಿರ್ತಾರೆ, ಎಲ್ಲ ಕೆಲಸ ಇರ್ತಾವೆ, ನಾವು 7 ಗಂಟೆಗೆ ಮುಗ್ಸೋದು ಬಿಟ್ಟು ನೀವು 7:30ಗೆ ಅದು ಮುಗ್ಸಿದ್ರೆ, 7:45ಕ್ಕೆ ಅದು ಮುಗ್ಸಿದ್ರೆ ನಮ್ಗೆ ಹ್ಯಾಂಗೆ ರೀ ಬರೋಕ್ಕಾಗಲ್ಲ ಅಂತೇಳಿ ಒಂದು 4-5 ದಿನ ಅವ್ರು ಬರಲೇ ಇಲ್ಲ ರೀ ಎಲ್ಲ ಹೆಣ್ಮಕ್ಳು.
ಎಲ್ಲ ಹೆಣ್ಮಕ್ಳಾದ್ರೆ ಅದ್ರಾಗ ಒಂದು 3 ಜನ ಬರಲಿಲ್ಲ ರೀ. ಬರ್ಲಾರ್ದಾಗ ನಮ್ಮ ಅತ್ತಿಗೆ ಎಕ್ಸಾಕ್ಟ್ಲಿ 7 ಗಂಟೆಗಂದ್ರೆ 7 ಗಂಟೆ 7 ನಿಮಿಷ 3 ನಿಮಿಷ ಮ್ಯಾಗ ಒಂದಿಷ್ಟು ನಿಮಿಷ ಆಗಿರ್ತದೆ ವಿನಃ 10 ನಿಮಿಷನೂ ಮಾಡಲ್ಲ. ಒಂದು ಸ್ವಲ್ಪ ನಿಮಿಷಗಳಾಗಿರ್ತದೆ ವಿನಃ ಜಾಸ್ತಿ ಮಾಡಲ್ಲ. ಈಗ ಜಲ್ದಿನೇ ಯೋಗ ಕ್ಲಾಸ ಮುಗಿಸ್ಬಿಡ್ತಾರೆ ನೋಡಿರಿ. ಆರೋಗ್ಯವೇ ಭಾಗ್ಯ. ನಾವು ಆರೋಗ್ಯವಾಗಿರ್ಬೇಕಂದ್ರೆ ನಾವು ಸ್ವಲ್ಪ ಕ್ರಮಗಳನ್ನ ಕೈಗೊಳ್ಳಲೇಬೇಕು, ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕು. ಎಣ್ಣೆ ಯೂಸ್ ಕಡಿಮೆ ಮಾಡಿರಿ. ನಾನು ಈಗ ಯೋಗ ಕ್ಲಾಸಿಗೆ ಹಚ್ಚಿಂದ, ನಾನು ಡಯಟ್ ಕ್ಲಾಸಿಗೆ ಹಚ್ಚಿಂದ ನಾನು ಎಣ್ಣೆನ ಭಾಳ ಅಂದ್ರೆ ಭಾಳ ಕಡಿಮೆ ಯೂಸ್ ಮಾಡಾಕತ್ತೀನಿ ರೀ. ನಮ್ಮ ಮನ್ಯಾಗ ಎಣ್ಣೆ ಹಾಕೋದು ನೋಡಿ, ಅವ್ವ ಇಟ್ಟು ಎಣ್ಣೆ ಹಾಕ್ತೀರಿ, ಇಟ್ಟು ಎಣ್ಣೆ ಹಾಕ್ತೀರಿ ಅಂತ ನಾನೇ ವಾಪಸ್ ರಿಟರ್ನ್ ಕೇಳಾಕತ್ತೀನಿ ರೀ ಅವ್ರಿಗೆ. ಮತ್ತು ಈಗ ನಾನು ಯೋಗ ಕ್ಲಾಸಿಗೆ ಹಚ್ಚಿ 2 ತಿಂಗಳು ಮುಗಿದು 3ನೇ ತಿಂಗಳು ಸ್ಟಾರ್ಟ್ ಆಗ್ಯದ. ನಾನು 2 ತಿಂಗಳೊಳಗೆ ಎಷ್ಟು ವೇಟ್ ಲಾಸ್ ಆಗೀನಿ ಹೆಂಗೆ ಅನ್ನೋದು ನಿಮಗೆ ಮುಂದಿನ ವಿಡಿಯೋ ಬ್ಲಾಗ್ ಒಳಗೆ ಹೇಳ್ತೀನಿ ರೀ. ಅದರದ್ದೇ ಒಂದು ಸ್ಪೆಷಲ ಬ್ಲಾಗ್ ಮಾಡ್ತೀನಿ. ಹಂಗೆ ನಿಮಗೆ ಡಯಟ್ ರೆಸಿಪಿನ ಬೇಕಂದ್ರೆ ಕಮೆಂಟ್ ಹಾಕ್ರಿ. ನಿಮಗೆ ನಾ ಮಾಡಾಕತ್ತಿದ್ದ ಡಯಟ್ನ ರೆಸಿಪಿನ ನಿಮಗೆ ಕೊಡ್ತೀನಿ ರೀ. ಯಾಕಂದ್ರೆ ನಾನು ಸ್ವತಃ ನನ್ನ ಮೇಲೆ ಪ್ರಯೋಗ ಮಾಡ್ಕೊಂಡೀನಿ. ನನಗೆ ಚಲೋ ಅನ್ಸಿ ರೆಸಿಪಿನ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದ್ರೆ ನಾನು ಪ್ರೊಫೆಷ್ನಲ್ ಯೋಗ ಕ್ಲಾಸ್ ಟೀಚರ್ ಬಲ್ಲಿ, ಪ್ರೊಫೆಷ್ನಲ್ ಡಯಟ್ ಕ್ಲಾಸ್ ಟೀಚರ್ ಬಲ್ಲಿ ಹಚ್ಚಿದ್ದೀನಿ. ಹೊಟ್ಟೆ ತುಂಬ ಊಟ ಮಾಡಿ ಆರಾಮಾಗಿ ವೇಟ್ ಲಾಸ್ ಮಾಡ್ಕೋಬೋದು. ಈ ಥರದ ಕ್ಲಾಸಿಗೆ ನಾನು ಹಚ್ಚೀನಿ. ನಾನು ಊಟ ಬಿಟ್ಟು ನಮಗೆ ಊಟ ಬಿಟ್ಟು ಗಿಟ್ಟು ಇರೋಕ್ಕಾಗೋದಿಲ್ಲ, ಊಟ ಬೇಕು. ಊಟದಲ್ಲಿ ಆಹಾರದಲ್ಲಿ ಸ್ವಲ್ಪ ಬದಲಾವಣೆನ ನಾನು ಮಾಡ್ಕೊಂಡೀನಿ ರೀ. ಮಾಮೂಲಿ ದೋಸೆ ತಿಂತೀವಿ, ಅದೇ ಬೇರೆ ದೋಸೆ ಸ್ವಲ್ಪ ಹೆಲ್ದಿ ರೂಟನ್ನ ಈಗ ನಾವು ಫಾಲೋ ಮಾಡಾಕತ್ತೀವಿ ರೀ. ಆರೋಗ್ಯ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ. ಯಾಕಂದ್ರೆ ನಂದು ಡಿಲಿವರಿ ಟೈಮ್ದೊಳಗೆಲ್ಲ ಆರೋಗ್ಯ ಭಾಳ ಅಂದ್ರೆ ಭಾಳ ಹಾಳಾಗಿ ಹೋಗಿತ್ತು. ಹಾಗಾಗಿ ನಾನು ನನ್ನಲ್ಲಿ ಸ್ವಲ್ಪ ಬದಲಾವಣೆ ತರಬೇಕು, ಆರೋಗ್ಯವಾಗಿರಬೇಕು ಅಂತ ಹೇಳ್ಕೇಸಿಂದ್ರ ನಾನು ಹಿಂಗೆ ಮಾಡಿ ನೋಡಿರಿ. ನೀವು ಆರೋಗ್ಯವಾಗಿರಿ ಅಂತ ಹೇಳ್ಕೇಸಿಂದ್ರ ಹೇಳ್ತೀನಿ ರೀ. ಆರೋಗ್ಯವಾಗಿರಾಕ ಏನೇನು ಮಾಡಬೇಕು ಎಲ್ಲ ಮಾಡಿರಿ, ಯೋಗ ಮಾಡಿರಿ, ಊಟದ ಅಡ್ಗೆಗೆ ಎಣ್ಣೆ ಕಡಿಮೆ ಯೂಸ್ ಮಾಡಿರಿ, ಯೋಗ ಮಾಡಿರಿ. ಯೋಗ ಮಾಡೋಕ್ಕಾಗಲಿಲ್ಲ ಅಟ್ಲೀಸ್ಟ್ ವಾಕಿಂಗ್ ಮಾಡಿರಿ. ವಾಕಿಂಗ್ ಮಾಡಿದ್ರೆ ಸೂಪರ್. ನಾವಂತೂ ಮೊದಲು ವಾಕಿಂಗೇ ಮಾಡ್ತಿದ್ವಿ, ಈಗೀಗ ಯೋಗಕ್ಕೆ ಹೊಂಟೀವಿ. ನಾನು ನಿಮಗೆ ರೆಫರ್ ಮಾಡ್ತೀನಿ ರೀ, ಜಸ್ಟ್ ವಾಕಿಂಗರೇ ಮಾಡಿರಿ, ಮಾಡದೇ ಇರಬೇಡ್ರಿ, ಜಸ್ಟ್ ಮಾಡಿರಿ. ನಿಮಗೆ ಹೊರಗೆ ಹೋಗೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಮ್ಯಾಲೆ ಟೆರೆಸ್ ಮೇಲೆ ಮಾಡಿರಿ. ಯಾಕಂದ್ರೆ ನಾವು ಮೊದಲು ಹೇಳ್ಬೇಕಂದ್ರೆ ಟೆರೆಸ್ ಮೇಲೆ ವಾಕಿಂಗ್ ಮಾಡ್ತಿದ್ವಿ. ನಮ್ಮ ಅಕ್ಕಾದು ಅದಾಳ ಈಗ ನಮ್ಮ ಅಕ್ಕ ನಾನು ಇಬ್ಬರ ಜೊತೆ ಹೋಗ್ತೀವಿ. ಒಂದು ವೇಳೆ ಒಬ್ರೊಬ್ಬರೇ ಆದ್ರೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಮನ್ಯಾಗೂ ಕಳ್ಸಲ್ಲ. ಯಾಕಂದ್ರೆ ಮುಂಜಾನೆ ಮುಂಜಾನೆ ಅವ್ರಂತೂ ಗಂಡ್ಮಕ್ಳು ಎಲ್ಲ ಡ್ಯೂಟಿಗೆ ಹೋಗೋ ಹೈರಾಣಾಗಿ ಬಂದು ಮಕ್ಕೊಂಡಿರ್ತಾರೆ, ಅವ್ರಿಗೆ ಎಬ್ಸೋಕ್ಕಾಗಲ್ಲ. ನಾವು ಅಷ್ಟು ಮುಂಜಾನೆ ಒಬ್ಬೊಬ್ರೇನು ತಿರ್ಗಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಹಗಲತ್ತನೇ ಒಬ್ಬೊಬ್ಬರೇ ತಿರ್ಗಾಡಲ್ಲ, ಇನ್ನು ಇಷ್ಟು ನಸಿಕ್ನಾಗ ಒಬ್ಬೊಬ್ಬರೇ ತಿರ್ಗಾಡೋದು ಅದು ಮುಗಿದು ಹೋದ ಮಾತು. ಹಾಗಾಗಿ ಅಟ್ಲೀಸ್ಟ್ ನೀವು ಮ್ಯಾಳಿ ಮೇಲೆ ವಾಕಿಂಗ್ ಮಾಡಿರಿ. ನಾವು ಮೊದಲು ನಮ್ಮ ಮ್ಯಾಳಿ ಮೇಲೆ ವಾಕಿಂಗ್ ಮಾಡ್ತಿದ್ದೀವಿ.
ಫುಲ್ಲು ಜೋರಾಗಿ ತಿರುಗಾಡಿ ರೌಂಡ್ ಹಾಕಿಬಿಡ್ರಿ, ಫುಲ್ ಜೋರಾಗಿ ರೌಂಡ್ ಹಾಕಿಬಿಡ್ರಿ. ನಾನಂತೂ ಹಂಗೆ ಮಾಡ್ತಿದ್ದೆ. ಮತ್ತು ಬ್ಯಾಸರ ಆತಿತ್ತು, ಅಲ್ಲಿದಲ್ಲಿ ಇಷ್ಟೇ ರೌಂಡ್ ಹಾಕಿ ಮತ್ತು ವಾಕಿಂಗ್ ಮಾಡೋಕಂದ್ರೆ ಸಿಕ್ಕಾಪಟ್ಟೆ ಬೇಸರ ಆತೈತಿ. ಲಾಂಗಾಗಿ ಹೋಗೋದು ಅದು ಬೇರೆ, ಅಷ್ಟರೊಳಗೆ ಮಾಡೋದಂದ್ರೆ ಭಾಳ ಅಂದ್ರೆ ಭಾಳ ಭಾಳ ಬೇಸರ ಆಗ್ತೈತ್ರಿ. ಅದಕ್ಕೆ ಒಂದು ಐಡಿಯಾ ಹೇಳ್ತೀನಿ ರೀ, ಫೋನ್ನಾಗ ಮಾತಾಡ್ಕೊತ ವಾಕಿಂಗ್ ಮಾಡಿರಿ. ಮ್ಯಾಳಿ ಮ್ಯಾಲೆ ಮಾಡೋದಾದ್ರೆ ಅಂದ್ರೆ ಸ್ವಲ್ಪ ಬೇಸರ ಆಗಲ್ಲ, ಇಲ್ಲಾಂದ್ರೆ ಕೆಟ್ಟ ಬೇಸರ ಆಗ್ತೈತಿ. ಯಾಕಂದ್ರೆ ಇಷ್ಟರೊಳಗೆ ರೌಂಡ್ ಹಾಕಬೇಕಲ್ಲ ಇಷ್ಟೇ ಮ್ಯಾಳಿಗೆಲ್ಲ, ಅದಕ್ಕೆ ನಾನು ಹಂಗೆ ಮಾಡ್ತಿದ್ದೆ, ಬೇಸರ ಆಗ್ತಿತ್ತು. ನನ್ನ ಫ್ರೆಂಡ್ಸ್ಗರೆ ನಮ್ಮ ಅವ್ಗರೆ ಫೋನ್ ಹಚ್ಕಿಸಿಂದ್ರ ಮಾತಾಡ್ಕೋತ ನಾನು ವಾಕಿಂಗ್ ಮಾಡ್ತಿದ್ದೆ ರೀ. ನಂಗೆ ವಾಕಿಂಗ್ ಮಾಡಿದ್ದು ಬೇಸರ ಆಗ್ತಿದ್ದಿಲ್ಲ, ಗೊತ್ತೂ ಆಗ್ತಿದ್ದಿಲ್ಲ. ಅರ್ಧ ತಾಸು ಒಂದು ತಾಸು ಗಟ್ಟಲೆ ನಾನು ವಾಕಿಂಗ್ ಮಾಡ್ತಿದ್ದೆ. ಮತ್ತು ಸ್ಪೀಡ್ ತಿರ್ಗಾಡ್ರಿ, ಮಾತಾಡ್ಕೋತ ಹಿಂಗೆ ತಿರ್ಗಾಡಕ್ಕೆ ಹೋಗ್ಬೇಡ್ರಿ, ಫುಲ್ ಮಾತಾಡ್ಕೋ ಸ್ಪೀಡಾಗಿ ತಿರ್ಗಾಡ್ರಿ, ವಾಕಿಂಗ್ದು ಕೆಲಸ ಮುಗಿತೈತ್ರಿ. ನೀವು ವಾಕಿಂಗ್ ಮಾಡಲಿ ಅಂತ ಹೇಳ್ಕೇಸಿಂದ್ರ ನಾನು ಹೇಳ್ತೀನಿ ರೀ. ಯಾಕಂದ್ರೆ ಆರೋಗ್ಯ ಭಾಳ ಇಂಪಾರ್ಟೆಂಟ್ ಅಲ್ರಿ, ಅದಕ್ಕಾಗಿ ನಾನು ನಿಮ್ಗೆ ಹೇಳೀನಿ ನೋಡಿರಿ. ಇವತ್ತಿನ ನನ್ನ ಬ್ಲಾಗ ಇದಾಗಿತ್ತು. ನೆಕ್ಸ್ಟ್ ಡಯಟ್ ರೆಸಿಪಿದು ಮತ್ತು ನಾನು ಎಷ್ಟು ವೇಟ್ ಲಾಸ್ ಆಗೀನಿ ಆ್ಯಂಡ್ ನಂದು ಇನ್ನೂ ಸ್ವಲ್ಪ ಐತ್ರಿ ಟಾರ್ಗೆಟ, ಇನ್ನೂ ಟಾರ್ಗೆಟ್ ಐತಿ, ಅದನ್ನು ಎಲ್ಲ ನಿಮ್ಗೆ ತೋರಿಸ್ತೀನಿ ರೀ. ಎಷ್ಟೆಷ್ಟು ಈಗ ಎಷ್ಟಾಗೀನಿ, ಮುಂದೆ ಇನ್ನೂ ಎಷ್ಟು ಟಾರ್ಗೆಟ್ ಐತೆ ಅನ್ನೋದು ನಾಳಿನ ಬ್ಲಾಗ್ ಒಳಗೆ ನಾನು ನಿಮ್ಗೆ ಹೇಳ್ತೀನಿ ರೀ. ಇವತ್ತಿನ ಬ್ಲಾಗ ನಿಮಗೆ ಇಷ್ಟ ಆಗ್ಯದ ಅಂಥೇಳಿ ಭಾವಿಸ್ತೀನಿ ರೀ. ನಿಮ್ಮ ಪ್ರೀತಿ ವಿಶ್ವಾಸ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಹಿಂಗೆ ಇರಲಿ ರೀ. ನಿಮ್ಮ ಪ್ರೀತಿ ವಿಶ್ವಾಸ ಇದ್ರೇ ನಾವು ಬೆಳೆಯೋಕ್ಕೆ ಸಾಧ್ಯ. ಇನ್ಸ್ಟಾಗ್ರಾಮ್ದಾಗ ಎಷ್ಟೀಗ 52K followers ಆದ್ರೆ ಭಾಳ ಖುಷಿ ಆಗೈತಿ. ಫೇಸ್ಬುಕ್ ಒಳಗೆ 2,17,000 ಫಾಲೋವರ್ಸ್ ಅದಾರ, ಇನ್ನೇನು 2,18,000 ಆಗ್ತಾರೆ. ಭಾಳ ಅಂದ್ರೆ ಭಾಳ ಖುಷಿ ಐತಿ. ಇಷ್ಟೆಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ, ನಿಮ್ಮಿಂದ ಎಲ್ಲ, ನಮ್ಮಿಂದ ಏನೂ ಇಲ್ಲ. ಯಾಕಂದ್ರೆ ನೀವು ಇಷ್ಟಪಟ್ಟು ನೋಡಿದ್ರೆ ನಾವು ನಮ್ಮ ವಿಡಿಯೋಗಳು ಇರ್ತಾವ್ರಿ. ನೀವೇ ಇಷ್ಟಪಟ್ಟು ನೋಡಲಿಲ್ಲ ಅಂದ್ರೆ ನಾವು ಇಲ್ಲ, ನಮ್ಮ ವಿಡಿಯೋಗಳು ಇಲ್ಲರಿ. ಹಂಗಾಕೇಸಿಂದ್ರ ನಾವು ಎಲ್ಲರೂ ವಿಡಿಯೋ ಮಾಡೋರು ನಿಮಗೆ ಥ್ಯಾಂಕ್ಫುಲ್ ಆಗಿರ್ತೀವಿ ರೀ, ಧನ್ಯವಾದಗಳು ತಿಳಿಸ್ತೀವಿ ರೀ. ಹಿಂಗೆ ಸಪೋರ್ಟ್ ಮಾಡಿರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ ದಯವಿಟ್ಟು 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 ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೋತೀನಿ ರೀ. ನನ್ನ ಬ್ಲಾಗ ನಿಮಗೆ ಇಷ್ಟ ಆಗಕತ್ತಾವ ಅಂಥೇಳಿ ನಾನು ಭಾವಿಸ್ತೀನಿ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಕತ್ತಾವಿಲ್ಲ, ತಪ್ಪದೆ ಮರಿದೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಬಾಯ್ ಬಾಯ್. ಮತ್ತೊಮ್ಮೆ ಎಲ್ಲರಿಗೂ ಬೆಳಗಿನ ಶುಭೋದಯ.